ಕಫ ಕಟ್ಕೊಳ್ತದೆ ಚಿಕ್ಕ ಮಕ್ಕಳಿಗೆ, ಬಹಳ ಅಪಾಯಕಾರಿ ಸಮಸ್ಯೆ. ಮೂಗು ಸೋರಿ ಕ್ಲೀನಾಗಿ ಹೋದರೆ ತೊಂದರೆ ಇಲ್ಲ, ಆದರೆ ಎದೆಯಲ್ಲಿ ಕಫ ಕಟ್ಕೊಳ್ತಂದರೆ ಪಾಪ ಹಸುಗೂಸುಗಳಿಗೆ ಹೇಳಲಿಕ್ಕೆ ಗೊತ್ತಾಗೋದಿಲ್ಲ. ಆ ಸಂದರ್ಭದಲ್ಲಿ ಸರಿಯಾಗಿ ನಾವು ಚಿಕಿತ್ಸೆ ತೆಗೆದುಕೊಳ್ಳದೇ ಕೆಲವು ಮಕ್ಕಳು ಸಾವನ್ನಪ್ಪತಕ್ಕಂಥ ಪರಿಸ್ಥಿತಿ ಬರ್ತದೆ. ಭಾಳ ಜನ ಮಕ್ಕಳಿಗೆ ಟಿ ಬಿ ಅಟ್ಯಾಕ್ ಆಗ್ತದೆ. ಯಾಕೆ ಅಂತೇಳಿದರೆ ಈ ಸಮಸ್ಯೆ ಯಾಕೆ ಹೆಚ್ಚಾಗ್ತದೆ ಅಂದರೆ, ಚಿಕ್ಕ ವಯಸ್ಸಿನಲ್ಲಿ ಮಕ್ಕಳು ಕಫ ಪ್ರಕೃತಿಯಲ್ಲಿರ್ತವೆ. ಆಗ ಕಫ ವಿಕಾರಗಳು ಬೇಗ ಹರಡ್ಕೊಳ್ತವೆ. ಅದಕ್ಕಾಗಿ ನಾವು ತಿಳ್ಕೊಳ್ಬೇಕಾಗಿರೋದೇನು ಅಂದರೆ, ಮಕ್ಕಳಿಗೆ ಯಾವತ್ತೂ ಈ ಕಫ ವೃದ್ಧಿ ಆಗದೇ ಇರೋ ರೀತಿಯಲ್ಲಿ ನೋಡಿಕೊಳ್ಬೇಕು. ಅದಕ್ಕೆ ಒಂದು ಮಾತ್ರೆ ಬರ್ತದೆ, ಕಸ್ತೂರಿ ಮಾತ್ರೆ ಅಂತ, ಪಿ ವಿ ಪಂಡಿತ್ ಅವ್ರದ್ದು. ಒಂದು ವರ್ಷದಿಂದ ನೀವು ಒಂಬತ್ತು ತಿಂಗಳಿಂದ ಹಾಕ್ಬೋದು, ಅದರಿಂದ ಐದಾರು ವರ್ಷದವರೆಗೂ ಅದನ್ನು ಪ್ರತಿ ವಾರಕ್ಕೆ ಒಂದು ಎರಡು ಮಾತ್ರೆ ಹಾಕಿ ಅದನ್ನು ನೀರಲ್ಲಿ ಬೆರೆಸಿ ಕೊಡ್ಬೋದು. ಇದರಿಂದ ಕಫಜನ್ಯ ವ್ಯಾಧಿಗಳು ಹರಡಲ್ಲ ಮಕ್ಕಳಿಗೆ. ಆವಾಗವಾಗ ಜೇನುತುಪ್ಪವನ್ನು ತಿನ್ನಿಸಿ, ಜೊತೆಗೆ ಬಜೆ ಬೀರನ್ನು ಒಂದೆರಡು ಚಿಟಿಕೆ ಆ ಜೇನಿನಲ್ಲಿ ಮಿಶ್ರಣ ಮಾಡಿ ತಿನ್ನಿಸಿ. ಇವೆಲ್ಲ ಪ್ರಿಕಾಷನ್ಗಳು ಈಗಾಗಲೇ ಬಂದುಬಿಟ್ಟಿದೆ, ಎದೆಯಲ್ಲಿ ಕಟ್ಕೊಂಡ್ಬಿಟ್ಟಿದೆ ಅಂದರೆ ಏನು ಮಾಡೋದು? ಒಂದು ಅರ್ಧ ಚಮಚ ಚಿಕ್ಕ ಮೈ ಚಿಕ್ಕ ವಯಸ್ಸಿನ ಮಕ್ಕಳಿದ್ದರೆ ಅದನ್ನೊಂದು ಅರ್ಧ ಚಮಚ ಅಂದರೆ ಒಂದು ಆರರಿಂದ ಒಂದು ವರ್ಷ ವಯಸ್ಸಿನ ಮಕ್ಕಳಿದ್ದರೆ, ಆರು ತಿಂಗಳಿಂದ ಒಂದು ವರ್ಷದ ವಯಸ್ಸಿನ ಮಕ್ಕಳಿದ್ದರೆ ನೀವೇನು ಮಾಡಬೇಕಂದ್ರೆ ಅರ್ಧ ಚಮಚದಷ್ಟು ಏನು ಮಾಡಬೇಕು, ವೀಳ್ಯದೆಲೆ, ಆಮೇಲೆ ದೊಡ್ಡಪತ್ರೆ ಎಲೆ, ಆಮೇಲೆ ತುಳಸಿ ಎಲೆ, ಅದರ ಜೊತೆಗೆ ನೀವು ಏನು ಮಾಡಬೇಕಂದ್ರೆ ಅಂತ ಹೇಳಿದ್ರೆ ಅಮೃತ ಬಳ್ಳಿ ಎಲೆ, ಇವೆಲ್ಲವನ್ನು ಸೇರಿಸಿ ಜಜ್ಜಿ ಅರ್ಧ ಚಮಚ ರಸ ತೆಗಿಬೇಕು. ಅರ್ಧ ಚಮಚ, ಮ್ಯಾಕ್ಸಿಮಮ್ಮು ಒಂದು ಚಮಚದಷ್ಟು ಮಾಡಬೇಕು. ಇವೆಲ್ಲವನ್ನು ಸೇರಿಸಿದಾಗ ಅಷ್ಟು ರಸ ಬರಬೇಕು. ಹಾಂ, ಸ್ವಲ್ಪ ಅಸ ಅಸಮ ಪ್ರಮಾಣ ಸಮ ಪ್ರಮಾಣ ಇದ್ದರೆ ಏನು ತೊಂದರೆ ಇಲ್ಲ, ಎಷ್ಟೇ ಹಾಕಬೇಕಂತಿಲ್ಲ. ಯಾವುದು ಹೆಚ್ಚು ಯಾವುದು ಕಡಿಮೆ ಇದೆ ಅಂದರೆ ಎಲ್ಲ ಎಲ್ಲವನ್ನು ಹಾಕ್ಬೋದು. ಅಥವಾ ಯಾವ್ದಾದ್ರು ಒಂದು ಕೊರತೆ ಇದೆ ಅಂದರೆ ಏನೂ ತೊಂದರೆ ಇಲ್ಲ. ಅವನ್ನೆಲ್ಲ ಹಾಕಿ ಜಜ್ಜಿ ರಸ ತೆಗಿಬೇಕು. ಅರ್ಧದಿಂದ ಒಂದು ಚಮಚ, ಅದರಲ್ಲಿ ಅರ್ಧ ಚಮಚ ಜೇನನ್ನು ಮಿಶ್ರಣ ಮಾಡಬೇಕು. ಒಂದೆರಡು ಚಿಟಿಕೆ ಕಾಳು ಮೆಣಸಿನ ಪುಡಿಯನ್ನು ಮಿಶ್ರಣ ಮಾಡಿ ಹೊಟ್ಟೆ ತುಂಬ ಹಾಲು ಕುಡಿಸಿ ಮಗುವಿಗೆ ಇದನ್ನು ಹಾಕಬೇಕು. ಹಾಕಿದರೆ ಮಗುವಿಗೆ ವಾಮಿಟ್ ಆಗುತ್ತೆ, ಕಫ ಎಲ್ಲ ಆಚೆ ಬರುತ್ತೆ. ಇನ್ನು ಒಂದರಿಂದ ಐದು ವರ್ಷದ ಮಗು ಇತ್ತಂತ ಹೇಳಿದ್ರೆ, ಒಂದರಿಂದ ಐದು ವರ್ಷದ ಒಳಗಿನ ಮಗು ಇತ್ತಂದರೆ ಇದನ್ನು ಮಿಶ್ರಣ ಮಾಡಿರ್ತಕ್ಕಂಥದ್ದನ್ನು ಒಂದು ಆರು ಚಮಚ ಎಂಟು ಚಮಚದವರೆಗೆ ಕುಡಿಸ್ಬೋದು. ಇದೆಲ್ಲ ಎಲೆಗಳನ್ನು ಜಜ್ಜಿ ಆಮೇಲೆ ಅದಕ್ಕೆ ಕಾಳು ಮೆಣಸು ಹಾಕಿ ಸ್ವಲ್ಪ ಸೈಂಧವ ಲವಣವನ್ನು ಹಾಕಿ ಒಂದು ಆರರಿಂದ ಎಂಟು ಚಮಚದವರೆಗೆ ಕುಡಿಸ್ಬೋದು. ಹೊಟ್ಟೆ ತುಂಬ ಹಾಲು ಕುಡಿಸ್ಬೇಕು ಅಥವಾ ಹೊಟ್ಟೆ ತುಂಬ ನೀರು ಕುಡಿಸಿ ಇದನ್ನು ಮಾಡಬೇಕು. ಬೆಳಗ್ಗೆನೇ ಖಾಲಿ ಹೊಟ್ಟೆಲಿ ಮಾಡೋದು. ಹೀಗೆ ಮಾಡಿದ್ರೆ ವಾಮಿಟ್ಟು ಪೂರ್ತಿಯಾಗಿ ಒಳಗಿರ್ತಕ್ಕಂಥ ಕಫ ಎಲ್ಲ ಕಿತ್ಕೊಂಬರುತ್ತೆ. ಇದಾದಮೇಲೆ ಶೋಧನಾ ಕರ್ಮವಾಗಿ ನೀವೇನು ಮಾಡಬೇಕಂದ್ರೆ ತುಳಸಿ, ದೊಡ್ಡಪತ್ರೆ, ವೀಳ್ಯದೆಲೆ, ಕಾಳುಮೆಣಸು ಹಾಕಿ ಚೆನ್ನಾಗಿ ಜಜ್ಜಿ ಅದನ್ನು ಕಷಾಯ ಮಾಡಿ ಕುಡಿಸ್ಬೇಕು.
ಹೀಗೆ ಮಾಡ್ತಾ ಬನ್ನಿ. ಆಮೇಲೆ ಜೇನುತುಪ್ಪವನ್ನು ತಿನ್ನಿಸಿ. ದೇನ್ ಜೇನುತುಪ್ಪವನ್ನು ಮಾತ್ರ ಕಷಾಯದಲ್ಲಿ ಹಾಕ್ಕೋಬೇಡಿ, ಬಿಸಿಯಲ್ಲಿ ಜೇನುತುಪ್ಪವನ್ನು ಹಾಕಿದರೆ ವಿಷ ಆಗ್ತದೆ. ಹಾಗೆ ಜೇನುತುಪ್ಪವನ್ನು ತಿನ್ನಿಸ್ಬೋದು. ಇಷ್ಟೆಲ್ಲ ಮಾಡಿದ್ರೆ ಎದೆಯಲ್ಲಿ ಕಟ್ಟಿರುವ ಕಫ ಆಚೆ ಬರುತ್ತೆ. ವೀಳ್ಯದೆಲೆನ ಬೆಚ್ಚಗೆ ಮಾಡಿ ಬೆಚ್ಚಗೆ ಮಾಡಿ ಎದೆಗೆ ಹಚ್ಚಿ, ಇದರಿಂದನೂ ಕೂಡ ಕಫ ಕರಗುತ್ತೆ. ಮೂಗಿಗೆ ಏನು ಮಾಡಬೇಕು ಅಂತ ಹೇಳಿದ್ರೆ ಮಕ್ಕಳಿಗೆ ತುಪ್ಪವನ್ನು ಹಾಕಬೇಕು. ಸ್ವಲ್ಪ ಅರಶಿನ ಪುಡಿ ಆಮೇಲೆ ತುಪ್ಪ ಎರಡು ಮಿಶ್ರಣ ಮಾಡಿ ಸ್ವಲ್ಪ ಕುದಿಸ್ಬೇಕು. ಅರಶಿನ ಪುಡಿ ಎಷ್ಟು ಒಂದು ಚಮಚ, ತುಪ್ಪ ಎಷ್ಟು ಒಂದು ನಾಲ್ಕೈದು ಚಮಚ ಹಾಕಿ ಕುದಿಸ್ಬೇಕು. ಅದು ಕುದ್ದು ಕುದ್ದು ಅರಶಿನ ಪುಡಿ ಸಾರು ಅದರಲ್ಲಿ ಬಿಡ್ತದೆ. ಅದನ್ನು ಬಟ್ಟೆಗೆ ಹಾಕಿ ಹಿಂಡ್ಕೊಂಡು ಅಂತಹ ಅರಶಿನ ಪುಡಿಯನ್ನು ಮಕ್ಕಳ ಮೂಗಲ್ಲಿ ಹಾಕ್ತಾ ಬಂದರೆ ಮೂಗು ಕಟ್ಟಿದ ಮೂಗು ಕ್ಲಿಯರ್ ಆಗ್ತಾ ಬರ್ತದೆ. ಶ್ವಾಸಕೋಶ ಶುದ್ಧಿ ಆಯಿತು ವಾಮಿಟ್ ಮಾಡೋದ್ರಿಂದ, ಕಟ್ಟಿದ ಮೂಗು ಈ ಒಂದು ತುಪ್ಪ ಹಾಕೋದ್ರಿಂದ ಸರಿಯಾಯಿತು. ಇದಿಷ್ಟನ್ನು ಮಾಡಿಕೊಂಡ್ರೆ ನಿಮ್ಮ ಮಕ್ಕಳನ್ನು ಆರೋಗ್ಯವಾಗಿ ಇಟ್ಕೋಬೋದು. ಆದ್ಮೇಲೆ ಇದನ್ನು ಕಂಡುಹಿಡಿಯೋದು ಹೇಗೆ ಅಂದರೆ, ಬೆನ್ನಿಗೆ ಕಿವಿ ಹಚ್ಚಬೇಕು. ಮಕ್ಕಳ ಬೆನ್ನಿಗೆ ಕಿವಿ ಹಚ್ಚಿ ಕೇಳಿಸ್ಕೊಳ್ಬೇಕು. ಅಲ್ಲಿ ಅಂತ ಈ ರೀತಿ ಸೌಂಡ್ ಬರ್ತಾ ಇರ್ತದೆ, ಸ್ವಯಂ ಸ್ವಯಂ ಅಂತ ಸೌಂಡ್ ಬರ್ತಾ ಇರ್ತದೆ. ಅದು ಬರ್ತಾ ಇದೆ ಅಂದರೆ ಎದೆಯಲ್ಲಿ ಕಫ ಕಟ್ಕೊಂಡಿದೆ ಅಂತ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಹಾಗೆ ಕಟ್ಟಿಸ್ಲಿಕ್ಕೆ ಮಾತ್ರ ಬಿಡಬೇಡಿ, ಅದು ಭಾಳ ಅಪಾಯಕಾರಿ. ಇದು ನೀವು ಮನೆಯಲ್ಲೇ ಪರೀಕ್ಷೆ ಮಾಡ್ಕೊಂಡು ಮನೆಯಲ್ಲೇ ಹಾಕೋಬೋದು. ಇದಕ್ಕೂ ಆಗಿಲ್ಲ ಅಂದರೆ ದಯವಿಟ್ಟು ಬೇಗ ಹತ್ತಿರದ ಆಯುರ್ವೇದಿಕ್ ವೈದ್ಯರನ್ನ ಸಂಪರ್ಕ ಮಾಡಿ. ಇದು ಹೆಚ್ಚು ಕಡಿಮೆ ಆದರೆ ತುಂಬ ತೊಂದರೆ ಆಗ್ತಕ್ಕಂಥದ್ದು. ಇದನ್ನು ಹಾಕಿ ನೋಡಿ, ತಕ್ಷಣ ಕಂಪ್ಲೀಟಾಗಿ ರಿಲೀಫ್ ಆಯಿತು, ಚೆನ್ನಾಗಾಯಿತು, ಮಗು ಎದೆ ಹಿಡ್ಕೊಳ್ತಾ ಇಲ್ಲ, ಚೆನ್ನಾಗಾಗಿದೆ, ಚೆನ್ನಾಗಿ ಅನಿಸ್ತದೆ, ಆ ಸೌಂಡ್ ಬರ್ತಾ ಇಲ್ಲ ಅಂದರೆ ನೀವು ಆರಾಮಾಗಿರ್ಬೋದು. ಆದರೂ ಕೂಡ ಒಂದು ಸರಿ ಹತ್ತಿರದ ಆಯುರ್ವೇದಿಕ್ ವೈದ್ಯರನ್ನ ತೋರಿಸ್ಬೇಕು. ತೋರಿಸ್ಬಿಟ್ಟು ಈ ಪ್ರಯೋಗವನ್ನು ಮಾಡಬೇಕು. ಅರ್ಥ ಆಯ್ತಲ್ಲ? ಹೀಗೆ ಮಕ್ಕಳ ವಿಚಾರದಲ್ಲಿ ನಾವು ಯಾಮಾರೋದು ಬೇಡ ಅಂತಕ್ಕಂಥ ಮಾಹಿತಿಯನ್ನು ಕೊಡ್ತಾ, ಇಂತಹ ಪ್ರಶಿಕ್ಷಣವನ್ನು ಹೊಂದಿರತಕ್ಕಂಥದ್ದು ಆ ಒಂದು ಅರಿವು ಎಲ್ಲರ ಮನೆಯಲ್ಲೂ ಇರಬೇಕು. ಅದಕ್ಕಾಗಿ ನಾವು ಎಸ್ ಎಸ್ ಎಲ್ ಸಿ ಆಗಿರೋ ಮಕ್ಕಳಿಗೆ ಇಂತಹ ಯೋಗ ಆಯುರ್ವೇದ ತರಬೇತಿಯನ್ನು ಕೊಡ್ತೇವೆ. ಅವ್ರಿಗೆ ಉಚಿತವಾಗಿ ಡಿಗ್ರಿ ಕೊಡ್ತೇವೆ, ಡಿಪ್ಲೊಮಾ, ಆಮೇಲೆ ಕಾಯಕವನ್ನು ಕೊಡ್ತೇವೆ. ಪಿ ಯು ಸಿ ಆದಮೇಲೆ ಓದಲಿಕ್ಕಾಗದೆ ತುಂಬ ತೊಂದರೆಯನ್ನು ಅನುಭವಿಸ್ತಾ ಇರ್ತಾರೆ ಹಣಕಾಸಿನ ತೊಂದರೆಯಿಂದ. ಅಂಥ ಮಕ್ಕಳಿಗೂ ಕೂಡ ನಾವು ಉಚಿತವಾಗಿ ಪದವಿ ವ್ಯಾಸಂಗವನ್ನು ಧಾರವಾಡ ವಿಶ್ವವಿದ್ಯಾಲಯದಿಂದ ಕೊಡ್ತಾ ಇದ್ದೇವೆ. ಹಾಗೆ ನೀವು ಡಿಗ್ರಿ ಮಾಡಬೇಕು ಅಂತ ಹೇಳಿದ್ರೆ ದುಡ್ಡಿನ ಸಮಸ್ಯೆ ಇದ್ದರೆ ನಮ್ಮ ಹತ್ರ ಬನ್ನಿ, ನಾವು ಉಚಿತವಾಗಿ ನಿಮ್ಮ ಶಿಕ್ಷಣದ ಜವಾಬ್ದಾರಿಯನ್ನು ಹೊತ್ಕೊಳ್ತೇವೆ ಅಂತಕ್ಕಂಥ ಮಾಹಿತಿಯನ್ನು ಕೊಡ್ತಾ, ಸುಸಂಸ್ಕೃತ ಸದೃಢ ಕಲ್ಯಾಣ ಭಾರತಕ್ಕಾಗಿ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ತಾವು ಕೂಡ ಕೈ ಜೋಡಿಸಿ ಭಾರತವನ್ನು ಮತ್ತೆ ವಿಶ್ವಗುರುವನ್ನಾಗಿ ಮಾಡೋಣ. ಬಸವಾದಿ ಶರಣರ, ಸಂತರ, ದಾಸರ ಆ ಒಂದು ಕನಸನ್ನು ನನಸು ಮಾಡೋಣ. ಮತ್ತೆ ಭಾರತವನ್ನು ಭವ್ಯ ಭಾರತವನ್ನಾಗಿ ಮಾಡೋಣ. ಯುವಕರ ಕೈಯಲ್ಲಿ ಕೋಮಿನ ಧ್ವಜವನ್ನು ಕೊಟ್ಟು, ಜಾತಿಯ ಧ್ವಜವನ್ನು ಕೊಟ್ಟು ರಾಜಕೀಯಕ್ಕಾಗಿ ಬಳಸ್ಕೊಳ್ತಾ ಇದ್ದಾರೆ. ಇವರ ಷಡ್ಯಂತ್ರದಿಂದ ಮಕ್ಕಳನ್ನ ನಾವು ಸಂಸ್ಕಾರಕ್ಕೆ ತರೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಭಕ್ತಿ ಶರಣಾರ್ಥಿ.